ಛೇ, ಬಿಗ್ ಬಾಸ್ ಅಂತೂ ಮುಗ್ದೋಯ್ತು. ಇನ್ ಎಂತ ನೋಡೋದಿಲ್ಲಿ, ತುಂಬಾ ಬೇಜಾರಾಗೋಯ್ತು, ಒಂಥರ ಬೇಜಾರು. ಛೇ, ಬಿಗ್ ಬಾಸ್ನ ತುಂಬಾ ಮಿಸ್ ಮಾಡ್ಕೋತಾ ಇದೀನಿ. ಮತ್ತೆ ರಿಪೀಟ್ ಆದ್ರೂ ಫಸ್ಟಿಂದ ನೋಡದ ಜಿಯೋ ಸಿನಿಮಾದಲ್ಲಿ ಏನೋ ಒಂಥರ ಬೇಜಾರು. ಹ್ಮ್ ಬಿಗ್ ಬಾಸ್ ಮುಗ್ದೋಯ್ತಲ್ಲಪ್ಪ, ಇನ್ ಯಾವಾಗ ಬರ್ತದೋ ಏನೋ, ನೆಕ್ಸ್ಟ್ ವರ್ಷನೇ. ಅದು ಅಲ್ಲದೆ ನಮ್ ಸುದೀಪ್ ಸರ್ ಬೇರೆ ಬರೋಕಿಲ್ಲ ಅಂತೆ, ಇನ್ ಯಾರು ಬರ್ತಾರೋ ಏನೋ. ಅವ್ರ ಥರ ಇನ್ಯಾರು ಮಾಡಕ್ಕಾಯ್ಕಿಲ್ಲ ಅನ್ಸ್ತದೆ. ಬಿಗ್ ಬಾಸ್ ಅಂದ್ರೆ ಸುದೀಪ್, ಸುದೀಪ್ ಅಂದ್ರೆ ಬಿಗ್ ಬಾಸ್. ಆದ್ರೆ ಏನೋ ಒಂಥರ ಮನ್ಸಿಗೆ ತ್ರಾಸು. ಏನ್ ಮಾಡೋದು? ಮತ್ತೆ ಅದೇ ರಿಪೀಟ್ ನೋಡದ.
ಬಂಗಾರಿ, ಲಾಯ್ ಏ ಬಂಗಾರಿ.
ಅಯ್ಯೋ ಏನವ ಇಲ್ಲೇ ಕೂತಿಲ್ವಮ್ಮ, ಅದೇನ ಕೂಕಂಡಿ, ಅದೇನ್ ಹೇಳು?
ಅಯ್ಯೋ ನಿನ್ ಮನ್ಕ ಯೋಗ ನಿನ್ ಮಗಕ್ ಮಂಗ್ಲಾರ್ತಿ ಅತ್ತ, ಯಾಕೆ ನಿಂಗೆ ಕೂತಿದಿ?
ಇನ್ನೇನ್ ಮಾಡ್ಬೇಕು ನಾನು? ಹೋಗಮ್ಮ, ಮೊದ್ಲೇ ಬೇಜಾರು ಬಿಗ್ ಬಾಸ್ ಮುಗ್ದೋಯ್ತಲ್ಲ ಅಂತ, ಅದಕ್ಕೆ ಫಸ್ಟಿಂದ ಅದನ್ನೇ ನೋಡ್ತಾವನಿ.
ಇವಳು ಬಾಯಲ್ಲಿ ಇಟ್ಟಾಕ ಏನ್ ತಕೊಂಡು ಹೊಡಿಬೇಕಾ? ಏನ್ ತ್ರಲ್ಲಿ ಹೊಡಿಬೇಕು ಇವಳಿಗೆ?
ಅದಕ್ಕೆ ಏನ್ ಮಾಡ್ಬೇಕೀಗ ನಾನು?
ಅಲ್ಲ ಕಲೆ ಲೂಜು, ನಿನ್ಗೇನ್ ಬಂದಿರೋದು ಬರ್ಬಾರ್ದು? ಯಾವಾಗ್ಲೂ ಫೋನ್ಗೆ ಅಂಟ್ಕೊ ಕೂತಿರ್ತೀಯಲ್ಲ, ನಿನ್ಗೇನ್ ಮಾನ ಮರ್ಯಾದೆ ಬೇಡವಾ? ನೋಡಲ್ ಬೈತಿದ್ರೆ ಹೆಂಗ ಅಲ್ಕಿಸ್ಕ ಕೂತವಳೆ. ಈ ಫೋನ್ಗೊಂದು ಗತಿ ಮಾಡ್ಬೇಕಲ್ಲ ನಾನು. ಫೋನ್ ಇದ್ರೆ ತಾನೇ ನೀನ್ ಹಿಂಗೆ ಆಡೋದು. ಮಾಡ್ತೀನಿ ಮಾಡ್ತೀನಿ, ಆ ಫೋನ್ಗೊಂದು ಗತಿ ಮಾಡ್ತೀನಿ ಮೊದಲು. ಎಷ್ಟೊತ್ತಲ್ಲೂ ಫೋನು ಫೋನು ಫೋನು, ಕತ್ತಗ್ ನ್ಯಾತಾಕ ಬಿಡು ಫೋನ. ನೋಡಲಿ ಬೈತಿದ್ರು ಅರಸಿವ ಪಿಟಪಟ ಅಂತಿದ್ದಾಳೆ, ಹೆಂಗ್ ಕೂತವಳೆ ನೋಡಲಿ. ನೇ
ಏನಮ್ಮ?
ಯಾವಳೆ ಅವಳು? ಜಾಸ್ತಿ ಫೋನ್ ನೋಡ್ಬೇಡ ಕಣ್ಣಿ, ಫೋನ್ ಬ್ಲಾಸ್ಟ್ ಆದದಂತೆ. ಅದೇನ್ ಕೆಂಡ ಸುಡಂಗ್ ಸುಡ್ತದೆ, ಹಂಗೂ ಫೋನ್ ಹಿಡ್ಕತಿಯಲ್ಲ.
ಏನಾಯ್ಕಿಲ್ಲ ಸುಮ್ಮನೆ ಇರಮ್ಮ.
ಸ್ಕೂಲಿಗೆ ಸೇರ್ಕೊಂಡಿದ್ದಿ ತಾನೆ? ನಾಳೆಯಿಂದ ಬನ್ನಿ ಅಂದ್ರು ತಾನೆ?
ನಾಳೆಗ್ ತಾನೇ ಹೋಯ್ತೀನಿ ಬಿಡು ನಾಳೆಗೆ.
ಇವಳ ಕಷ್ಟಪಟ್ಟು ದುಡ್ಡು ಖರ್ಚು ಮಾಡಿ ಅಲ್ಲಿ ಇಲ್ಲಿ ಸ್ಕೂಲಿಗೆ ಸೇರ್ಸೋದೇ ಆಯ್ತು ನಾವು. ಓದೋ ಬುದ್ಧಿ ಇಲ್ಲ.
ಓದ್ತೀನಿ ಕಣಮ್ಮ, ಈ ಸತಿ ಎಸ್ ಎಲ್ ಸಿ ಪಾಸ್ ಮಾಡ್ಲೇಬೇಕು, ನಾನು ಕಾಲೇಜ್ಗೆ ಹೋಗ್ಬೇಕು ಅಂತ ತೀರ್ಮಾನ ಮಾಡ್ಬಿಟ್ಟಿನಿ. ನೀನ್ ತಲೆ ಕೆಡ್ಸ್ಕೊಬೇಡ, ನಾನು ಚೆನ್ನಾಗಿ ಓದ್ತೀನಿ ಸುಮ್ಮನಿರು.
ಓದ್ತಿ ಓದ್ತಿ ಫೋನಲ್ಲಿ ಓದ್ತಿದ್ದಿ, ಇನ್ನೇನು ಓದ್ತಿದಿ? ಕಾಣೆ ಕಣವ, ಅದು ಏನು ಕತೆ ಮಾಡಿಯೋ. ನಾಳೆಗೆ ಹೋಗ್ಬೇಕು ಸ್ಕೂಲ್ಗೆ, ಜ್ಞಾಪನ ಇದ್ದದ? ಹೆಂಗೋ ಪುಣ್ಯಾತ್ಮರು ಯಾರೋ ಸಿಕ್ಕಿ ನಿನಗೆ ಹಾಸ್ಟ್ಲು ಸಿಗಂಗೆ ಮಾಡವ್ರೆ. ಅಲ್ಲೇ ಹಾಸ್ಟ್ಲು ಸಿಕ್ಕದೆ ಸ್ಕೂಲು ಅದೇ, ಮರ್ಯಾದಿಂದ ಓದ್ಕೊಂಡು ಚೆನ್ನಾಗಿರ್ಬೇಕು, ಅರ್ಥ ಆಯ್ತಾ?
ಹ್ಞೂ ಹ್ಞೂ
ಹ್ಞೂ ಅನ್ನೋದಲ್ಲ, ನೋಡ್ತೀನಿ ಅದು ಏನು ಮಾಡಿ.
ನೋಡಿ ಹಂಗೆ ಓದ್ತೀನಿ ಅಂತ.
ಒಂಚೂರು ಅಕ್ಕಿ ಗಿಕ್ಕಿನಾರು ಹಾಕು, ಏನಿಗೆ ಮೊಟ್ಟೆ ಉರ್ಸಿ.
ಸುಮ್ಮನೆ ರಮ್ಮ, ನಾಳೆ ಕೊಂಟೋಯ್ತೀನಿ. ಅದು ಯಾಕೆ ಅಂಗಡಿಯ?
ಆಡ್ತೀನಿ ಆಡ್ತೀನಿ, ಏನತ್ತಾಗೆ ಹೇಳಿದ ಮಾತು ಕೇಳಕ್ಕಿಲ್ಲ. ಫೋನಿಗೆ ಮಾಡ್ತೀನಿ, ಒಂದು ಗತಿ ಮಾಡ್ತೀನಿ ತಡಿ. ಯಾಕೋ ಜಾಸ್ತಿ ಆಗ್ಬಿಟ್ಟದೆ ಫೋನಿಂದ, ಫೋನ್ ಏನಾರು ಮಾಡಬೇಕು.
ಏ ಏನು ಫೋನು ಮಾಡಿ ಅಡುಗೆ ಮಾಡು, ಹೊಟ್ಟೆ ಸಿದಾವೆ.
ಹೋಗು, ಬಟ್ಟೆ ಗಿಟ್ಟೆಲ್ಲ ತುಂಬ್ಕೋಗು, ಕಿಟ್ಬೇಕಾದಲ್ಲ ಅದಕ್ಕೆ ತುಂಬ್ಕೋ, ಎಲ್ಲ ಬಟ್ಟೆನ ತುಂಬ್ಕೊ, ಒಂದು ಎರಡು ಜೊತೆಯಲ್ಲಿ ಮಡಗ್ಬಿಟ್ಟು.
ಹ್ಞೂ ಆಯ್ತು ಆಯ್ತು, ತುಂಬ್ಕೋತೀನಿ. ನಾಳೆಗೆ ತಾನೇ ಹೋಗೋದು.
ಹ್ಞೂ ಮರ್ಯಾದಿಂದ ಹೋಗ್ಬಿಟ್ಟು ಓದ್ಕೋ ಚೆನ್ನಾಗಿ, ಚೆನ್ನಾಗಿ ಎಕ್ಸಾಮ್ ಬರ್ದು ಪಾಸಾಗಿ ಕಾಲೇಜಿಗೆ ಸೇರ್ಕೋ, ಅರ್ಥ ಆಯ್ತಾ?
ಹ್ಞೂ ಅರ್ಥ ಆಯ್ತು.
ನೀನು ಚೆನ್ನಾಗಿ ಓದಿ ಕಾಲೇಜ್ಗೆ ಹೋದ್ರೆ ಪಾಸ್ ಮಾಡಿ ಸರಿ, ಇಲ್ಲ ಮದುವೆ ಮಾಡಿ ಕಳಿಸ್ತೀನಿ. ಮನೇಲಂತೂ ಮಡಿಕೊಳಕಿಲ್ಲ ನೀನು.
ನಾನು ಪಾಸ್ ಮಾಡ್ದಿದಾಗಲ್ವಾ ನಿನ್ಗೆ ಯಾಕೆ? ಒಟ್ನಲ್ಲಿ ಪಾಸ್ ಮಾಡ್ಬೇಕು ತಾನೇ, ಮಾಡ್ತೀನಿ ಹೋಗು.
ಈಗ ಯಾಕೆ ಮಾತು? ಇಷ್ಟು ದಿನ ನೀನು ಹೇಳ್ದಂಗೆ ಕೇಳ್ಕೊ ಬಂದೀನಿ, ಈಗಲೂ ಅಲ್ಲಲ್ಲ ಇಲ್ಲಲ್ಲ ಅನ್ಕೊಂಡು ಮೈಸೂರಿಗೆ ಸೇರ್ಸ್ಕೊಂಡಿದ್ದಿ. ಟಿ ಸಿ ಪಾಪ ಅಲ್ಲಿಂದನೇ ತರ್ಸ್ಕೊತೀನಿ ಅಂದವ್ರೆ. ಕೈಗೆ ಬಿದ್ದಿ ಕಾಲಿಗೆ ಬಿದ್ದಿ ಸೇರ್ಸಿವ್ನಿ, ಚೆನ್ನಾಗಿ ಓದಬೇಕು.
ಹ್ಞೂ ಆಯ್ತಾಯ್ತು. ಗುರುವೇ ನಿನ್ನ ಆಟ ಬಲ್ಲೋರ್ಯಾರ್ಯಾರೋ, ಶಿವನೇ ನಿನ್ನ ಆಟ ಬಲ್ಲೋರ್ಯಾರ್ಯಾರೋ, ಶಿವ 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 ಶಂಕರ ಹರ ಹರ.
ಏಯ್ ಮುಚ್ಚು ಬಾಯ, ಏನು ಬಾರಿ ಚಂದ ಕಾಡ್ತೀನಿ ಅಂತ ರಾಗ ಕಟ್ಸುವೆ.
ಅದಕ್ಕಮ್ಮ ಚೆನ್ನಾಗಿ ಆಡಕ್ಕಿಲ್ವಾ? ಬಿಗ್ ಬಾಸ್ ಅಲ್ಲಿ ಹನುಮಂತ ಆಡ್ತಾನಲ್ಲ ಹಂಗಾಡ್ತೀನಿ.
ಬಿಗ್ ಬಾಸ್ ಹುಚ್ಚಿಡ್ಕೊಂಡದ್ ನಿನಗೆ.
ಅಯ್ಯೋ ಮುಗ್ದೆ ಹೋಯ್ತು ಕನ್ಬಿಡು, ಅದಕ್ಕೆ ತಿರ್ಗಾ ಇರೋದನ್ನೇ ನೋಡ್ತಾವನಿ.
ಹಿಂಗೆ ನೋಡ್ಕೊ ಇದ್ರೆ ಪಾಸ್ ಮಾಡ್ದಂಗೆ ನೀನು ಎಸ್ ಎಲ್ ಸಿಯ. ಓ ಕರ್ಮ ಕರ್ಮ. ಹಾಂ, ಇಲ್ಲ ಐನೂರು ರೂಪಾಯಿ ಮಡಗಿದ್ನಲ್ಲ, ಎಲ್ಲಿ ಮಡಗ್ದೆ? ಇಲ್ಲೇ ಮಡಗಿದೆ. ಹ್ಞೂ ಇನ್ನೆಲ್ಲಾಗ್ತೆ?
ಇನ್ನೆಲ್ಲೂ ಮಡಗಿಲ್ವಲ್ಲ, ಇಲ್ಲೇ ತಾನೇ ಮಡಗಿದ್ದು. ಎತ್ತಾಗ ಹೊಂಟೋಯ್ತು ಐನೂರು ರೂಪಾಯಿ ಕಾಸು. ಬಂಗಾರಿ, ಓ ನೇ ಅಲ್ಲಿ ಸಾಸಿವೆ ಡಬ್ಬದಲ್ಲಿ ಐನೂರು ರೂಪಾಯಿ ಮಡಗಿದೆ, ಎತ್ಕಂಡ?
ಅಯ್ಯ ನಾನೇ ಕಮ್ಮಿ ಎತ್ಕೊಳ್ಳನೆ? ಓ ಸರಿ ಹೋಯ್ತು ಬಿಡು, ನಾನೇ ಕಿತ್ಕೊಳ್ಳನೆ.
ನೇ ಸುಳ್ಳು ಹೇಳ್ಬೇಡ, ನಿಂದ ಅಮ್ಮ ಯಾಕೋ ಕೊಡಬೇಕು, ಕಷ್ಟಪಟ್ಟು ದುಡ್ದಿರೋ ದುಡ್ಡು ಕೊಡು.
ಅಮ್ಮೋ ಇದ್ಯಾಕಮ್ಮ ನನ್ನ ಕಳ್ಳಿ ಅಂತ ಇದೆಯಾ? ನೀನು ಅದೆಲ್ಲಿ ಮಡಗಿದೋ ನನ್ಗೇನು ಗೊತ್ತು?
ಅಲ್ಲೇ ಸಾಸಿವೆ ಡಬ್ಬದಲ್ಲಿ ಮಡಗಿದೆ.
ಅದು ಯಾವ ಡಬ್ಬದಲ್ಲಿ ಮಡಗಿದೋ ನನ್ಗೇನು ಗೊತ್ತು, ನಾನಂತೂ ನೋಡಿಲ್ಲ.
ಮತ್ತೆ ಇನ್ನೆಲ್ಲೋಯ್ತು? ನಿಮ್ಮ ಅಪ್ಪ ಏನಾರು ಎತ್ಕೊಬಿಟ್ನಾ? ಕೋಣೆ ಗಿಣೆಗೆ ಬಂದಿದ್ನ ಅವನು?
ಹ್ಞೂ ಕರೆಕ್ಟು ಕರೆಕ್ಟು. ಎಷ್ಟೊತ್ತಿಗೆ ನೀನು ಹಾಲು ತರಕ್ಕೆ ಹೋಗಿದ್ದಲ್ಲ, ಕೋಣೆಲೇ ಇತ್ತು. ಹಂಗು ನಾನು ಏನು ಮಾಡ್ತಿದ್ಯಪ್ಪ ಅಂದೆ. ತಳಿ ಬೆಂಕಿ ಕಾಯ್ತಾನಿ, ನಿಮ್ಮ ಅವ್ವ ಒಲೆ ಸೊಳಲ್ಲ ಅಂತು. ಅಪ್ಪನೇ ಎತ್ಕೊಂಡಿರ್ಬೇಕೇನೋ.
ದರಿದ್ರು ನನ್ನ ಮಗ ಮನೇಲೆ ದುಡ್ಡು ಕತ್ಕೋಗಿದಾನ? ಬರ್ಲಿ ಬರ್ಲಿ, ಅವ್ನು ಮಾಡ್ತೀನಿ, ಹಣ ತೆಗಿತೀನಿ ಅಂದ್ ಇವತ್ತು. ಕಿತ್ತೋದ್ ನನ್ನ ಮಗ. ಏನು ಬಂದಿರೋದು ಇವನ್ಗೆ? ಅಲ್ಲ ಒಂದು ಇಸ್ಪಿಟ್ ಆಡಕ್ಕಿಲ್ಲ, ಈಗ ಕುಡಿಕಿಲ್ಲ, ಏನಿಲ್ಲ, ಇನ್ ಯಾಕೆ ಎತ್ಕೋದಾನು? ಅದು ಐನೂರು ರೂಪಾಯಿನೇ. ಇವನ್ ಬಾಯಲ್ಲಿ ಇಟ್ಟಾಕ ಏನಪ್ಪ ಮಾಡೋದು ಇವನ್ಗೆ? ಥೂ ನೀ ಹಣ ಹೋಗ, ಕಷ್ಟಪಟ್ಟಿದ್ದ ದುಡ್ಡು ಅವಕ್ಕಂಗೆ ಸಾಲ ಕೊಡ್ಬೇಕು ಅಂತ ಮಡಿಕೊಂಡಿದ್ದೇವೆ ನಿಂತಲ್ಲ ಓಪರ್ ಕೆಲಸ ಮಾಡೋನೆಲ್ಲ ಏನ್ತ್ರಲ್ಲ ಹೊಡಿಬೇಕು ಇವನ್ಗೆ? ಬರ್ಲಿ ಬರ್ಲಿ, ಇವತ್ತು ಮಾಡ್ತೀನಿ ಅವ್ನಿಗೆ, ಹಣ ತೆಗಿತೀನಿ ಅಂದ. ಬೇವರ್ಸಿ. ಕುಡಿಯೋದೇ ನನ್ನ ಬಿಸ್ನೆಸ್, ಆದರೆ ನ್ಯಾಯಕ್ಕೆ ಕುಡಿಯೋದೇ ನನ್ನ ವೀಕ್ನೆಸ್. ಯಾ ಪಾಟಿ ಕುಡ್ದವನೇ ತಿಥಿ ಮಾಡ ಅಲ್ಲ, ಅದ್ ಮನೇಲಿ ದುಡ್ಡು ಎತ್ಕೋಗ್ಬಿಟ್ಟು ಹಿಂಗೆ ಕುಡ್ಕ ಬಂದಾನೆಲ್ಲ. ಕುಡುಕರಿಗೆಲ್ಲ ನಾಯಕ ನ ನ ನ ನ ನ ನ ನ ನ ನ ನ. ಬೇವರ್ಸಿ ನನ್ನ ಮಗನ, ಇವನ್ಗೇನ್ ಬತ್ತು ಕೇಡು? ಅಲ್ಲ ಚೆನ್ನಾಗಿದ್ದಲ್ಲ, ಇಲ್ಲಿ ಹೆಂಗ್ ಬಿದ್ದ ನಾಯಿ ನಂಗೆ? ಯಾಯ್ ಏನಮ್ಮೆ ಏನು ಜೋರು? ಹಾ ಹ್ಮ್ ಸಾಯಿಸ್ಬಿಡ್ತೀನಿ. ಸಾಯಿಸ್ತಿ ಸಾಯಿಸ್ತಿ, ಮಕ್ಕಳು ಬಿದ್ದಾಗ ಏಳು ಮ್ಯಾಕೆ ಬಿದ್ದಿರುವೆ. ಆ ಇವಳು ನೋಡಿ, ಇವಳ ಫೋನು ಫೋನು ಫೋನಿಂದಾನೇ ಹಾಳಾದ್ಲು. ಆ ಥೂ ನನ್ನ ಆಟ್ಗಳನ್ನೇ, ನಾನು ದುಡ್ಡೆ ಎತ್ಕೊಂಡು ಹೋಗ್ಬಿಟ್ಟು ಉಚ್ಚೆ ಕುಡ್ಕ ಬಂದಿದ್ಯಾ ಅಂಟ್ ಪೂರ್ತಿ ನೀನು ಎಣ ಹೋಗ. ಏನ್ಲ ಬಂದಿರೋದು ನಿಂಗೆ ದೊಡ್ಡ ರೋಗ ಕುಡಿತಿತ್ತಿಲ್ವಲ್ಲ? ಬುಡ್ನೆ ಬುಡ್ನೆ ನನ್ನ ತಲೆಯ ಬುಡ ಮುಂಡೆ ಸಾಯಿಸ್ತೀನಿ ನೀನಲ್ಲಂದ್ರೆ. ತತ್ತಲ್ಲ ತತ್ತ ನನ್ನ ದುಡ್ಡ ಯಾಕೆ ನನ್ನ ದುಡ್ಡು ಎತ್ಕೊಂಡೋಗಿದ್ರಿ? ದುಡ್ಡ ನಿನ್ ದುಡ್ಡ ನಾನೇ ಕೆತ್ಕೋಗನೆ? ಆ ಮೊಳ್ದಂಗೆ ಆಡ್ಬಿಡ. ಉಚ್ಚೆ ಕುಡಿಯಕ್ಕೆ ಎಲ್ಲಿ ಬತ್ತು ಕಾಸು? ಪಾರ್ಟಿ ಮಾನ ಇಲ್ಲ ಕುಡ್ಕ ಬಂದಿದ್ಯಲ್ಲ, ಎಲ್ಲಿ ಬತ್ಲ ಕಾಸು? ಕೆಲ್ಸಕ್ಕೆ ಹೋಗು ಅಂದ್ರೆ ನೀನು ನಾಟಕ ಆಡ್ಕೊಂಡು ಕುಡ್ಕ ಕುಡ್ಕೊಂಡು ಮನೇಲಿ ಕಾಸು ಕತ್ಕೊಂಡು ಊರೂರ್ ಬೀದ್ ಬೀದಿ ತಿರುಗ್ತಾ ಇದೀಯ ನಾಯಿ ನಂಗೆ ನಾಯಿ ನನ್ನ ಮಗನೇ. ಏಯ್ ನಾನು ಕುಡಿತೀನಿ, ನನ್ನ ಇಷ್ಟ, ನಿನಗೇನೋ? ನೀನ್ ಹೆಂಗಾರ ಕುಡ್ಕೊಂಡ್ ನಿಗ್ರು, ನಾನ್ ಮಡಗಿರೋ ಕಾಸು ಯಾಕ್ಲ ಎತ್ಕೊಂಡೆ ಅಂತ ಕೇಳ್ತಾರ ನಿನ್ನ. ಊತಾಕಿರೋ ಕುಂಬಳಕಾಯಿ ಹುಡುಕ್ಬಿಡ್ತೀಯಲ್ಲ ಲೋಪರ್ ನೀನು. ಹೆಂಗೋ ನಾಲ್ಕಾಸು ಮಡಿಕೊಂಡಿವ್ ಮನೆ ಖರ್ಚಿಗೆ ಅಂತ ಏನ್ ತಾನ್ ಕೊಟ್ಟಿದ್ನೇನೋ, ನಾವು ಮಡಿಕೊಂಡಿರೋ ಕಾಸು ಎತ್ಕೊಯ್ತಾನೆ ಅಂತ್ರಿ ನನ್ ಮಗನೇ. ತತ್ತಲ್ಲ ತತ್ತ ಕಾಸು ನಂದ ಹೇಳ್ ತಿನ್ನಕ್ಕೆ ಎತ್ಕೊಂಡಿಯ ನೀನು? ಬೇವರ್ಸಿ ನನ್ನ ಮಗನೇ, ಮರ್ಯಾದಿಂದ ನಾನು ಕಾಸು ಕೊಟ್ರೆ ಸರಿ, ಇಲ್ಲಾಂದ್ರೆ ಮಾತ್ರ ಇಲ್ಲೇ ನಿಗರ್ಸ್ಬಿಡ್ತೀನಿ ನಿನ್ನ. ಹಾಳ್ ಮನೆಯವನೇ. ಥೂ ನಿನ್ ಮಕ್ಕಳು ರಕ್ತಯ್ಯ, ಜನ್ಮಕ್ ಬೆಂಕಿ ಯಾಕ ಕನ್ನಡ ಮಕ್ಕವ ನಾಯಿ ತಿಕ್ದಂಗ್ ಮಾಡ್ಕೊಂಡು. ಏಯ್ ಜಾಸ್ತಿ ಮಾತಾಡ್ಬೇಡ, ನನಗೆ ನನಗೆ ಬೋದಿಯ, ನನಗೆ ಟೆನ್ಷನ್ ಟೆನ್ಷನ್ ಜಾಸ್ತಿ ಆಗ್ಬಿಟ್ಟದೆ. ನಿನ್ನ ಮಗಳು ನನಗೆ ಟೆನ್ಷನ್ ಕೊಡ್ತಾವಳೆ. ಓಡೋಗಿ ಮದುವೆ ಆದ್ಲು, ಆ ಸಾಲದು ಅಂತ ನೆಮ್ಮದಿಯಾಗಿರ್ದಾನೆ ತಿರ್ಗಾ ಅವ್ನು ಬಿಡುಟ್ ಬಂದವಳೆ. ಮನೇಲಿ ಹಿಂಗಾದ್ರೆ ಹೆಂಗ್ ನೆಮ್ಮದಿಯಾಗಿರೋದು? ಅದಕ್ಕೆ ಫುಲ್ ಟೆನ್ಷನ್ ಆಗ್ಬಿಡ್ತು, ಅದಕ್ಕೆ ಕುಡ್ಕೊಂಬಂದ್ಬಿಟ್ಟಿನಿ. ಏನೀಗ? ಥೂ.
ಟೆನ್ಷನ್ ಕುಡ್ದಿನಂತೆ ಟೆನ್ಷನ್ಗೆ. ಅವೇನನ್ ಜೀವನ ಸರಿ ಮಾಡಬೇಡ, ನಾಯಿ ಹುಚ್ಚ ಕುಡ್ಕೊಂಡ್ ಕುಡ್ಕೊಂಡ್ ತಿರ್ಗು, ಯಾಕೆ ಸರಿ ಹೋಯ್ತದೆ. ಇವೆಲ್ಲ ಅದು ಏನು ಬುದ್ಧಿ ಕಲ್ತಿದ್ದೀರೋ, ಒಂದಾರು ನೆಟ್ಗಿಲ್ಲ ನೋಡಲ್ಲ ಅವಳ. ಇಬ್ರು ಕಿತ್ತಾಡ್ತಿದ್ರೆ ಹೆಂಗ್ ಫೋನ್ ನೋಡ್ತಾ ಕೂತಿದ್ದಾಳು.
ಏ ನಾನೇನ್ ಮಾಡನೆ, ನಿಮ್ದು ಯಾವಾಗಲೂ ಇದ್ದಿತೆಯ, ಏನಾರು ಮಾಡ್ಕೊಳ್ಳಿ. ನಾನು ಬಿಗ್ ಬಾಸ್ ನೋಡ್ಬೇಕು.
ನೀನ್ ಬಿಗ್ ಬಾಸ್ ಅಷ್ಟು ಬೆಂಕಿ ಯಾಕ? ಹೋಗಿ ಬಟ್ಟೆ ಪ್ಯಾಕ್ ಮಾಡ್ಕೋಗು, ನಾಳೆ ಕಾಸ್ಟ್ಲಿಗೆ ಹೋಗ್ಬೇಕು. ಫೋನ್ ಕಿತ್ತೆ ಎಸಿತೀನಿ ಈಗ. ಎಸಿ ಎಸಿ ಮೊದಲು ಆ ಫೋನ್ ಚಚ್ಚಾಕು, ಫೋನಿಂದಾನೇ ಎಲ್ಲ ಹಾಳಾಯ್ತಿರೋದು.
ಇವ್ರೆಲ್ರಿಗೂ ನನ್ನ ಫೋನ್ ಮೇಲೆ ಕಣ್ಣು, ನನ್ನ ಫೋನ್ ತಕೊ ಹೋಯ್ತೀನಿ.
ಎಲ್ಲ ಕಾಸು ಐನೂರು ರೂಪಾಯಿನೂ ತೀರ್ಸ್ಬಿಟ್ಟ? ಎಲ್ಲ ಒಂದು ರೂಪಾಯಿನೂ ಜೋಬಲ್ಲಿಲ್ವಲ್ಲ? ಏ ಇಲ್ಲ ಕಣ್, ಬಿಡು ಬಿಡು ಬಿಡು, ಜೋಬ ಕೈ ಹಾಕ್ಬೇಡ ನೀನು. ಅಯ್ಯೋ ಕಂತ್ರಿ ಲೋಪರು, ಇಪ್ಪತ್ತು ರೂಪಾಯಿ ಮಡಗಿದೆಯಲ್ಲ ಐನೂರು ರೂಪಾಯಿಲಿ ಎಲ್ಲ ಕಾಸು ಮಿಕ್ಕಿದ್ದು ತೂಕಿತ್ತು ಅದಾನೆ. ಐನೂರು ರೂಪಾಯಿಲಿ ಇಪ್ಪತ್ತು ರೂಪಾಯಿ ಉಳಿಸ್ಕೊ ಬಂದಿದೆಯಲ್ಲ, ಯಪ್ಪಣೆ ಉದ್ದಾರ ಆದಿರ ನೀವು. ಅಳ್ಬಿದ್ದು ಹೋಯ್ತಿದಿ ಅಲ್ಲ, ಬಿಟ್ಬಿಟ್ಟಿದೆಲ್ಲ ಕುಡಿಯೋದ ತಿರ್ಗಾ ಹೆಂಗೆ ಶುರುವಾಗಿದ್ದಾನು ನೀ ಅಣ್ಣ ತೊಳೆಯ ಹೋಗತ್ತೆಗೆ. ಏನೋ ನಾವು ಹೊಡೆದಾಡೋದು ಹೊಡೆದಾಡ್ತೀನಿ ಹೊಡೆದಾಡ್ತೀನಿ ಅಂತ ತಾನು ದುಡ್ಡು ಕೊಡೋನಲ್ಲ ಬಿಡೋನಲ್ಲ, ನಮ್ಮ ತಾವು ದುಡ್ಡು ಎತ್ಕೊ ಎತ್ಕೊಂಡು ಕುಡ್ಕೊ ಬರ್ತಾನಲ್ಲ ಹಿಂಗೆ. ಏನು ಮಾಡಿ ಸಾಯೋದು ಇವ್ನಿಗೆ? ಇವನೊಂಥರ ಹೊಟ್ಟೆ ಉರ್ಸ್ತಾನೆ, ಅವಳೊಂಥರ ಹೊಟ್ಟೆ ಉರ್ಸ್ತಾಳೆ, ಏನು ಮಾಡ್ಕೊ ಸಾಯೋದ ಕಾಣೆ. ಬೇವರ್ಸಿ ಮುಂಡೆವ, ಅದು ಎಲ್ಲಿ ಬಿದ್ದಿದೆ ನೀನು? ಥೂ, ಬಾಯ್ಲಿಟ್ಟಾಕ ಹಸ್ಕೊಂಡಿಗ್ರು ಹಂಗೆ. ಅಡುಗೆ ಗಿಡ್ಗೆ ಏನು ಮಾಡಕ್ಕಿಲ್ಲ. ಅದಕ್ಕೆ ಇದಕ್ಕೆ ಆಯ್ತದೆ ಸಾಮಾನ್ ತರಕ್ಕೆ ಮನೆಗೆ ಅಂತ ನಾನು ಮಡಿಕೊಂಡಿದ್ರೆ ಉಯ್ಕ ಬಂದನ್ ಗಂಟ್ಲಿಗೆ. ಇವರಪ್ಪ ಕೋಟಿ ಕುಳ ಅಲ್ವಾ, ಅದಕ್ಕೆ ಐನೂರು ರೂಪಾಯಿ ಕುಡ್ಕೊ ಬಂದವನೆ. ಕುಡ್ಕೊ ಬಂದಿದ್ದಾನೋ ಎಲ್ಲಾರು ಬೀಳಿಸ್ಕೊ ಬಂದಿದ್ದಾನೋ ಕಾಣೆ. ಐನೂರು ರೂಪಾಯಿ ಒಂದೇ ಸತಿ ಕುಡಿಯೋಕ್ಕಾಗದ? ಏ ನನ್ನ ಫ್ರೆಂಡ್ಸ್ಗೆಲ್ಲ ಕೊಡಿಸ್ದೆ, ಅವರು ನಂಗೆ ಕೊಡಿಸ್ತೀನಿ ಅಂದವ್ರೆ ದುಡ್ಡಿದ್ದಾಗ, ಅದಕ್ಕೆ ನಂತ ದುಡ್ಡಿತ್ತು ನಾನು ಕೊಡಿಸ್ದೆ. ನಿನ್ನ ಮಕ್ಕ ನೋಡ್ತಾ ಇದ್ರೆ ಮೂತಿ ಚಚ್ಚಾಕ್ಬಿಡೋಣ ಅನಿಸ್ತದೆ. ದರ್ವೇಸಿ ನನ್ನ ಮಗನೇ, ಈಗ ಬೊಗಳ್ತಾ ಇರೋದು ನೋಡು. ಇವನೇ ತಿರ್ಕೆ ನನ್ನ ಮಗ, ಎಲ್ರಿಗೂ ಕೊಡ್ಸದಂತೆ ಅಣ್ಣಯ್ಯ. ಅದಕ್ಕೆ ಸರಿ ಮಕ್ಳ, ನೀವು ನೀನು ಬದುಕಬೇಕು ಬಾಳ್ಬೇಕು ಅನ್ನೋದಿದ್ದದ. ಹೆಂಗೋ ಕುಡಿಯೋಕಿಲ್ಲ ಅನ್ಕೊಂಡಿದ್ದೆ, ಈಗ ಅದನ್ನ ಶುರು ಮಾಡ್ಕೊಂಡೆ ಬಿಡು. ಇನ್ಮೇಲೆ ನೆಮ್ಮದಿ ಇಲ್ಲ ಮನೆ ಒಳಗೆ ನಮಗೆ. ಏಯ್ ವಾ ನೋಡ ನೋಡ ಹೆಂಗ್ ಬಿತ್ಕೊಂಡ. ಏಯ್ ಸೈಡಿಗೆ ಬಿತ್ಕೋ, ದಾರಿಲೇ ಬಿತ್ಕೋತಾ ಇರುವೆ. ಬಿಟ್ಟಿ ದುಡ್ಡು ಸಿಕ್ತು ಅಂತ ಕಾಂತ್ರಿ ನಾಯಿ ಬಿತ್ಸಾಯಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.